In October uh, twenty twenty-three uh, in Hangzhou, the Para Games has created first time ever the benchmark of having maximum number of hundred eleven medals by the athletes. Uh, Blackberryes, the aspirational Indian brand of menswear, takes immense pride in being the official ceremonial partner for fourth Asian Para Games happened in Hangzhou twenty twenty-two, uh, in October twenty-three. A partnership with Blackberryes and Para Olympic of India Committee P C I that has allowed us to witness the extraordinary feats of determination, excellence of these para-athletes. Without further delay, I would like to invite, uh, Mister Satyanarayan, the esteemed guest, uh, and India's para-athlete coach, a diverse, a driving force behind the growth and, uh, success of para sports in the country. His, sir, your presence adds a great significance.
Good evening. Uh, first of all, I thanks to the BlackBerry Group, even BlackBerry, the supported for the whole para-athlete around five hundred fifty member contingent that participated. Even the given, which was I'm an international athlete, even never got it to Indian team, such a beautiful kit. Our all athletes are very happy.
I would like like to thanks Blackberry showroom. Actually ನನಗೆ ತುಂಬ ಖುಷಿ ಆಗ್ತಾ ಇದೆ ಈ ಬ್ಲ್ಯಾಕ್ಬೆರಿ ಶೋರೂಮ್ಗೆ ಬಂದಿರೋದು. ಸೊ ನನ್ನ ಲೈಫ್ ಜರ್ನಿ, ನಾನು ಸ್ಪೋರ್ಟ್ಸ್ ಸ್ಟಾರ್ಟ್ ಮಾಡಿದ್ದು ಟೂ ತೌಸಂಡ್ ಏಯ್ಟೀನಲ್ಲಿ. ಸೊ ಸ್ಟಾರ್ಟ್ ಮಾಡಿದ ಇಯರಲ್ಲೇ ಫಸ್ಟ್ ಗೋಲ್ಡ್ ಮೆಡಲ್ನ ನಂದು ಬ್ಯಾರಿ ಸಾರಿ ಪ್ಯಾರಾ ಏಷ್ಯನ್ ಗೇಮ್ಸ್ನಲ್ಲಿ. ಸೊ ಅದು ತುಂಬ ಹ್ಯಾಪಿ ಆಗಿದೆ. ಇನ್ನು ಅದು ನನಗೆ ಹೇಗೆ ಅನ್ನಿಸ್ತು ಅಂತ ಅಂದರೆ, ಮುಂದಿನ ಒಂದು ಸ್ಟೆಪ್ಗೆ ಅದೊಂದು ಬೂಸ್ಟ್ ಎನರ್ಜಿ ಆಯಿತು. ಸೊ ಅಲ್ಲಿಂದ ಆ, ಇನ್ನೂ ಕಷ್ಟಪಟ್ಟು ಇನ್ನೂ ಏಷ್ಯನ್ ಗೇಮ್ ಮಾತ್ರ ಲಾಸ್ಟ್ ಅಲ್ಲ, ಇನ್ನೂ ಒಲಿಂಪಿಕ್ ಇದೆ, ಪ್ಯಾರಾಲಿಂಪಿಕ್ಸ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು ಅಂತ ಟ್ರೈ ಮಾಡಿದೆ. ಬಟ್ ಲಾಸ್ಟ್ ಟೈಮ್ ಮಿಸ್ ಆಯಿತು. ಸೊ ಅದಾದ್ಮೇಲೆ ನೆಕ್ಸ್ಟ್ ಟ್ವೆಂಟಿ ಟ್ವೆಂಟಿ ಟೂ ಅಲ್ಲಿ ನಡಿಬೇಕಾಗಿದ್ದು ಪೋಸ್ಟ್ಪೋನ್ ಆಗಿ ಟ್ವೆಂಟಿ ತ್ರೀ ಅಲ್ಲಿ ನಡೀತು. ಆ ಏಷ್ಯನ್ ಗೇಮಲ್ಲಿ ಕೂಡ ಹಾನ್ಝೋದಲ್ಲಿ ಸೆಕೆಂಡ್ ಟೈಮ್ ಗೋಲ್ಡ್ ಮೆಡಲ್ ಮಾಡಿದ್ದು ತುಂಬಾ ಖುಷಿ ಆಯಿತು. ಸೊ ನೆಕ್ಸ್ಟ್ ಇವಾಗ ನಾನು ಪ್ಯಾರಿಸ್ ಒಲಿಂಪಿಕ್ಗೆ ಪ್ರಿಪೇರ್ ಆಗ್ತಾ ಇದ್ದೀನಿ. ಸೊ ಅಲ್ಲಿ ಕೂಡ ಗೋಲ್ಡ್ ಮೆಡಲ್ನ ತಗೋಬೇಕು ಅನ್ನೋದು ನನಗೆ ತುಂಬಾ ಒಂದು ಬಿಗ್ ಡ್ರೀಮ್ ಅದು. ಸೊ ನನಗೆ ಒಂದು ಫಸ್ಟ್ ಎನರ್ಜಿ ಅಂತ ಅಂದ್ರೆ ಪ್ಯಾರಾ ಏಷ್ಯನ್ ಗೇಮ್ ಅಲ್ಲಿ ಫಸ್ಟ್ ಟೈಮ್ ಮೆಡಲ್ ಮಾಡಿದ್ದು. ಸೊ ಅದಕ್ಕೆ ನನಗೆ ಸಪೋರ್ಟ್ ಮಾಡಿದ್ದು ನನ್ನ ಕೋಚ್ ರಾಹುಲ್ ಸರ್ ಮತ್ತೆ P C I Paralympic Committee of India and ಅದರ ಚೇರ್ಮನ್ ಸತ್ಯನಾರಾಯಣ್ ಸರ್. ಸೊ ನಾನು ಸ್ಟಾರ್ಟಿಂಗ್ ಬೆಂಗಳೂರಿಗೆ ಬಂದಾಗ ಇವನ್ ಒಂದು ಚಿಕ್ಕ ಹಳ್ಳಿಯಿಂದ ಬಂದಿದ್ದು ನಾನು. ಸೊ ಸ್ಟಾರ್ಟಿಂಗ್ ಬಂದಾಗ ಅವರೆಲ್ಲ ಹೇಳ್ತಾ ಇದ್ರು, ಇವನ್ ನನಗೆ ಗೊತ್ತಿರಲಿಲ್ಲ ಸ್ಪೋರ್ಟ್ಸ್ ಅಂದ್ರೆ ಏನು, ಏಷ್ಯನ್ ಗೇಮ್ಸ್ ಅಂದ್ರೆ ಏನು, ಹೇಗೆ ಮಾಡಬೇಕು, ಹೇಗೆ ಅಡ್ಜಸ್ಟ್ ಆಗಬೇಕು, ಹೇಗೆ ಹೊಂದ್ಕೋಬೇಕು ಅನ್ನೋದು. ಸೊ ಅವರೆಲ್ಲ ನನಗೆ ಹೇಳ್ತಾ ಇದ್ರು, ಎನರ್ಜಿ ಕೊಡ್ತಾ ಇದ್ರು. ಮತ್ತೆ ನಾನು ಫಸ್ಟು ನ್ಯಾಷನಲ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿದಾಗ ಅವ್ರು ನನ್ನ ಟ್ಯಾಲೆಂಟ್ನ ರೆಕಗ್ನೈಸ್ ಮಾಡಿದ್ದು. ಸೊ ಇದೊಂದು ಎಲ್ಲ ಒಂದು ಅಚೀವ್ಮೆಂಟ್ಗೆ ಒಂದು ದಾರಿ ಅಂತ ಹೇಳ್ಬೋದು. ನಾವ್ ಏನ್ ಅಚೀವ್ಮೆಂಟ್ ಮಾಡ್ತೀವೋ ಅದಕ್ಕೆ ರೆಕಗ್ನೈಸೇಷನ್ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಇವನ್ ಪ್ರತಿಯೊಬ್ಬರಲ್ಲೂ ಒಂದೊಂದು ವಿಶೇಷವಾದ ಟ್ಯಾಲೆಂಟ್ಸ್ ಇರತ್ತೆ. ಸೊ ಅದನ್ನ ರೆಕಗ್ನೈಸ್ ಮಾಡೋರು ತುಂಬಾ ಇಂಪಾರ್ಟೆಂಟ್ ಆಗಿರ್ತಾರೆ. ಸೊ ಆ ಒಂದು ಕೆಲಸನ ನನ್ನ ಕೋಚ್ ರಾಹುಲ್ ಸರ್ ಮತ್ತೆ ಆ, ಸತ್ಯನಾರಾಯಣ್ ಸರ್ ಅವರ ಹೆಸರನ್ನ ನಾನು ಮೊದ್ಲಿಂದ ನಾನು ಸ್ಪೋರ್ಟ್ಸ್ ಶುರು ಮಾಡೋದಕ್ಕಿಂತ ಮುಂಚೆಯಿಂದನೂ ಕೇಳ್ತಾ ಇದ್ದೆ. ಸೊ ಅವರೆಲ್ಲ ಸಪೋರ್ಟ್ ಮಾಡಿದ್ರು. ಮತ್ತೆ ಅದ್ರ ಜೊತೆಗೆ ನನ್ನ ಗೈಡ್ ರನ್ನರ್ಸ್, ಇವನ್ ನಾನು ವಿಜುವಲಿ ಇಂಪೇರ್ಡ್ ಅಥ್ಲೀಟ್ ಆಗಿರೋದ್ರಿಂದ ನನಗೆ ಪ್ರತಿ ಒಂದು ಸ್ಟೆಪ್ಸ್ ಅಲ್ಲೂ ಗೈಡ್ ರನ್ನರ್ ನೀಡಿರತ್ತೆ. ಸೊ ನನ್ನ guide runners Soumya ma'am, Govind sir, Tabresh sir ಇವರೆಲ್ಲ ಸಪೋರ್ಟ್ ಮಾಡಿ ನನಗೆ ಈ ಒಂದು ಒಳ್ಳೆ ಒಂದು ಫ್ಯೂಚರ್ನ ಕ್ರಿಯೇಟ್ ಮಾಡಿ ಕೊಟ್ಟಿದ್ದಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಟೀಮ್ಗೆ thank you ಹೇಳಕ್ ಇಷ್ಟಪಡ್ತೀನಿ. ಇಷ್ಟು ನಮಗೆಲ್ಲ ಒಳ್ಳೆ ಬ್ಲೇಸ್ ಬ್ಲೇಸರ್ ಎಲ್ಲ ಕೊಟ್ಟು ಇಂಡಿಯಾನ ಒಳ್ಳೆ ರೆಪ್ರೆಸೆಂಟ್ ಮಾಡೋ ಥರ ಮಾಡಿದ್ರ ಚೈನಾದಲ್ಲಿ. ಆ, ಇದು ನನಗೆ ತುಂಬ ಖುಷಿ ಆಗುತ್ತೆ. ನಾನು ನಮ್ಮ ನಾನು ಫಸ್ಟ್ ಬ್ಲೈಂಡ್ ಸ್ಕೂಲಲ್ಲೇ ಓದಿದ್ದು, ಆಶಾ ಕಿರಣ ಅಂತ ಬ್ಲೈಂಡ್ ಸ್ಕೂಲ್ ಇದೆ ಚಿಕ್ಕಮಂಗ್ಳೂರಲ್ಲಿ. ಅಲ್ಲಿ ಓದ್ಬೇಕಾದ್ರೆ ನಮ್ಮ ಸೀನಿಯರ್ಸ್ ಎಲ್ಲ ರನ್ನಿಂಗ್ ಮಾಡ್ತಾ ಇದ್ರು. ಆಗ ನಾನು ಅವ್ರ ಜೊತೆ ಸುಮ್ಮನೆ ರನ್ನಿಂಗ್ ಮಾಡಕ್ ಸ್ಟಾರ್ಟ್ ಮಾಡಿದೆ. ನನಗೆ ಅವಾಗ ಒಂದು ನೈನ್ ಇಯರ್ಸ್ ಟೆನ್ ಇಯರ್ಸ್ ಇರ್ಬೋದು ಅಷ್ಟೇ. ಅಲ್ಲಿ ರನ್ನಿಂಗ್ ಸ್ಟಾರ್ಟ್ ಮಾಡಿ ಒಂದು ತರ್ಟೀನ್ ಟು ಫೋರ್ಟೀನ್ ಇಯರ್ಸ್ ಆಗಿದೆ. ಆ ಪ್ರತಿಫಲ ಈಗ ಸಕ್ಸಸ್ ಈಗ ಸಿಕ್ಕಿದೆ ಟ್ವೆಂಟಿ ತ್ರೀಯಲ್ಲಿ. ಅದು ನನಗೆ ತುಂಬ ಖುಷಿಯಾಗಿದೆ. ಇದೇ ರೀತಿ ನಾನು ಪ್ಯಾರಿಸ್ ಒಲಿಂಪಿಕ್ಕಲ್ಲೂ ಮೆಡಲ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದೀನಿ, ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ನಿಮ್ಮೆಲ್ಲರೂ ಬ್ಲೆಸ್ಸಿಂಗ್ ಇದ್ರೆ ನಾನು ಮೆಡಲ್ ಮಾಡ್ತೀನಿ ಅಂತ ಹೇಳ್ತೀನಿ. ಒಂದು ಸ್ವಲ್ಪ ಅಲ್ಲ ನಿಮ್ಮ ಮೀಡಿಯಾದವ್ರಿಗೆ ಎಲ್ಲರಿಗೂ ತುಂಬ thanks ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೂ ಬ್ಲ್ಯಾಕ್ ಬೆರಿಗೆ ಒನ್ಸ್ ಅಗೇನ್ thanks ಹೇಳಕ್ಕೆ. Thank you.